ನಾಪೋಕ್ಲು ಕೊಡವ ಸಮಾಜದ ಬೆಳ್ಳಿ ಹಬ್ಬದ ಆಚರಣೆ ಅಂಗವಾಗಿ ಮಾರುಕಟ್ಟೆ ಆವರಣದಿಂದ ಆರಂಭಗೊಂಡ ಮೆರವಣಿಗೆ ವೀಕ್ಷಕರ ಗಮನ ಸೆಳೆಯಿತು. ಸುಮಾರು ಒಂದು ಗಂಟೆ ಕಾಲ ಸಾಗಿದ ಮೆರವಣಿಗೆಯಲ್ಲಿ ಕೊಡವ ಸಂಸ್ಕೃತಿಯ ವೈವಿಧ್ಯಮಯ ಕಲೆಗಳು ಅನಾವರಣಗೊಂಡವು. ಕೊಡವ ವಾಲಗಕ್ಕೆ ಸಾಂಪ್ರದಾಯಿಕ ಉಡುಗೆ ತೊಡುಗೆಯೊಂದಿಗೆ ನರ್ತಿಸುತ್ತಾ ಮೆರವಣಿಗೆಯಲ್ಲಿ ಸಾಗಿ ಸಂಭ್ರಮಿಸಿದ್ರು. ಸ್ಥಳೀಯ ಮಾರುಕಟ್ಟೆ ಆವರಣದ ಬಳಿ ಕೊಡವ ಸಾಂಸ್ಕೃತಿಕ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಮೈಸೂರು ಕೊಡವ ಸಮಾಜದ ಅಧ್ಯಕ್ಷ ಪೊಂಜಾಂಡ ಎ ಗಣಪತಿ ಗಾಳಿಗೆ ಗುಂಡು ಹೊಡೆಯುವ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಿದರು. ಬಳಿಕ ಕೊಡವ ಸಮಾಜದಲ್ಲಿ ಸಮಾಗಮಗೊಂಡ ಮೆರವಣಿಗೆ ಸಭಾ ಕಾರ್ಯಕ್ರಮಕ್ಕೆ ನಾಂದಿ ಹಾಡಿತು. ಕೊಡವ ಸಮಾಜದಲ್ಲಿ ಆಯೋಜಿಸಿದ್ದ ಸಭಾ ಕಾರ್ಯಕ್ರಮದಲ್ಲಿ ನಾಪೋಕ್ಲು ಕೊಡವ ಸಮಾಜದ ಅಧ್ಯಕ್ಷ ಮುಂಡಂಡ ಸಿ ನಾಣಯ್ಯ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಭಾ ಕಾರ್ಯಕ್ರಮದಲ್ಲಿ ಮೈಸೂರು ಕೊಡವ ಸಮಾಜದ ಅಧ್ಯಕ್ಷ ಪೊಂಜಾಂಡ ಎ ಗಣಪತಿ ಪಾಲ್ಗೊಂಡು ಮಾತನಾಡಿ, ಕೊಡವ ಸಂಸ್ಕೃತಿಯ ಆಚಾರ ವಿಚಾರ ಸಂಸ್ಕೃತಿ ತುಂಬಾ ಪುರಾತನವಾಗಿದ್ದು ಅದನ್ನು ಉಳಿಸಿ ಬೆಳೆಸುವ ಅಗತ್ಯವಿದೆ. ಯುವ ಜನರು ಸಂಸ್ಕೃತಿಯನ್ನು ಉಳಿಸುವ ನಿಟ್ಟಿನಲ್ಲಿ ಮುಂದಾಳತ್ವ ವಹಿಸಬೇಕೆಂದರು. ಈಶ್ವರಪ್ಪ ಇಗ್ಗುತಪ್ಪ ದೇವರ ಆಶೀರ್ವಾದದೊಂದಿಗೆ ಕೊಡವ ಸಮಾಜ ಇಪ್ಪತ್ತೈದು ವರ್ಷಗಳ ಅಭಿವೃದ್ಧಿ ಕಂಡಿದೆ. ಇದು ಮತ್ತಷ್ಟು ಅಭಿವೃದ್ಧಿ ಸಾಧಿಸಲಿ ಎಂದರು. ಈ ಸಂದರ್ಭ ಕೊಡವ ಸಮಾಜದ ವತಿಯಿಂದ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಸಭಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಾಧ್ಯಕ್ಷ ಕರವಂಡ ಪಿ ನಾಣಯ್ಯ, ಕಾರ್ಯದರ್ಶಿ ಕುಲ್ಲೆಟ್ಟಿರ ಅಜಿತ್ ನಾಣಯ್ಯ, ಸಹ ಕಾರ್ಯದರ್ಶಿ ಮಾಚೆಟ್ಟಿರ ಕುಶಾಲಪ್ಪ ಪಾಲ್ಗೊಂಡಿದ್ದರು. ಸಮಾಜ ಬಾಂಧವರಿಗಾಗಿ ವಿವಿಧ ಸ್ಪರ್ಧೆಗಳು ನಡೆದ ಕಾರ್ಯಕ್ರಮದಲ್ಲಿ ಉಂಬತ್ತಾಟ ಸ್ಪರ್ಧೆಯಿಂದ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯೆ ಬೊಪ್ಪಂಡ ಬಳ್ಳಮ್ಮ ನಾಣಯ್ಯ, ಬಳಕಾಟ ಸ್ಪರ್ಧೆಯಿಂದ ಕೊಡವ ಸಮಾಜದ ಮಾಜಿ ಅಧ್ಯಕ್ಷ ಅಪ್ಪಚೆಟ್ಟೋಳಂಡ ಮನುಮುತ್ತಪ್ಪ, ಕೋಲಾಟ ಸ್ಪರ್ಧೆಯಿಂದ ನಾಪೋಕ್ಲು ಕೊಡವ ಸಮಾಜದ ಮಾಜಿ ಅಧ್ಯಕ್ಷ ಬಿದ್ದಾಟಂಡ ರಮೇಶ್ ಚಂಗಪ್ಪ, ಕತ್ಯಾಟ ಮತ್ತು ಪರೆಯಕಳಿ ಸ್ಪರ್ಧೆಯಿಂದ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಮಾಜಿ ಅಧ್ಯಕ್ಷ ಬಿದ್ದಾಟಂಡ ಎಸ್ ತಮ್ಮಯ್ಯ, ವಾಲಗತಾಟ ಮತ್ತು ಕಪ್ಪೆಯಾಟ ಸ್ಪರ್ಧೆಯಿಂದ ಬಲಂಬೇರಿಯ ಸಮಾಜ ಸೇವಕ ಬಳ್ಳಚೆಟ್ಟಿರ ಎಂ ಸುರೇಶ್ ಉದ್ಘಾಟಿಸಿದರು. ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆಯಿಂದ ಪಾಲೂರಿನ ಸಮಾಜ ಸೇವಕ ಬಳ್ಳಿಯಂಡ ಪಿ ಹರೀಶ್ ಕಾರ್ಯಪ್ಪ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳ ಉದ್ಘಾಟನೆಯಿಂದ ಪೇರೂರಿನ ಕೊಡವ ಜಾನಪದ ತಜ್ಞ ಬೊಟ್ಟೋಳಂಡ ಕಾಶಿ ಅಚ್ಚಯ್ಯ ನೆರವೇರಿಸಿದರು. ತೀರ್ಪುಗಾರರಾಗಿ ಮುಲ್ಲೇಂಗಡ ಡಾಕ್ಟರ್ ರೇವತಿ ಪೂವಯ್ಯ, ಬಲ್ಲಡಚಂಡ ಕಸ್ತೂರಿ, ನಾಣಮಂಡ ವೇಣು, ಕಾಳಿಮಾಡ ಮೋಟಯ್ಯ, ನಾಣಮಂಡ ದಿನೇಶ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಬಟ್ಟಿರ ಡಯಾನ, ಕುಲ್ಲೇಟಿರ ಅಜಿತ್ ನಾಣಯ್ಯ, ಬಾಳೆಯಡ ದಿವ್ಯಾ ಮಂದಪ್ಪ, ಬೊಟ್ಟೋಳಂಡ ವಿನಿತಾ ಮಾದಪ್ಪ, ಮಾಚೆಟ್ಟಿರ ಕುಶು ಕುಶಾಲಪ್ಪ ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.
ನಿಂಗಡ ಇರುವತ್ತಂಜನೆ ಬೊಳ್ಳಿ ಉತ್ಸವನ ಉದ್ಘಾಟನೆ ಮಾಡೋಕ್ಕೆ ಈ ಮೆರವಣಿಗೆ ಕರಿತ ಛಾಯಲು ನಡ್ಕಡೆ ದೇವ ಇಗ್ಗುತಪ್ಪ ಕಾವೇರಮ್ಮೆ ಎಲ್ಲ ಮಹಾಗುರು ಎಲ್ಲ ಗುರುಗಳು ಕೂಡಿತ್ತು ಈ ನಂಗಡ ನಾಪೋಕ್ಲು ಕೊಡವ ಸಮಾಜಕ್ಕೆ ನಲ್ಲದು ಮಾಡಡು ಅನ್ನನೇ నాకు ಗೊತ್ತುಂಡು. ಮುಂಡಂಡ ನಾಣೆಯಂಡ ಅಧ್ಯಕ್ಷ ಅಂತ ಈ ಕೊಡವ ಸಮಾಜ ಪೆತ್ತ ಚಾಯ್ಲು ಕಾರ್ಯಭಾರ ಮಾಡಿಯನುಂಡು ನಾಕು ಗೊತ್ತಾಚಿ. ಅದು ಇನ್ನೂ ಮುಂದುವರಿಯೋಡು ಈ ನಾಪೋಕ್ಲು ಕೊಡವ ಸಮಾಜಕ್ಕೆ ನಲ್ಲದಾಡಣೆಯನ್ನು ಕೇಟಂಡು ನಾನು ನನ್ನ ತಕ್ಕ ನಿಚ್ಚು.
ಮೈಸೂರು ಕಡ ಸಮಾಜ ಕೇಳಿಪಟ್ಟ ಅಧ್ಯಕ್ಷನಂತ ಕೊಡವ ಸಾಂಸ್ಕೃತಿಕ ಉಡುಕುರ ಸಾಂಸ್ಕೃತಿಕ ಆಯಿಮೆ ಪೋಯಿಮೆನ ದಂಡು ಐದು ಸಹಕಾರದವರು ಮುಂಡಂಡಸಿ ನಾಣಯ್ಯ ಅಧ್ಯಕ್ಷ ಕೊಡವ ಸಮಾಜ ನಾಲ್ಕು ಕೊಡವ ಕೊಡವ ಭಾಷೆಗಳಲ್ಲಿ ಮಾತ್ರ ಭಾಷೆ ಕೊಡವ ಸಂಸ್ಕೃತಿ ಕಾವೇರಮ್ಮ ನಮ್ಮ ಪ್ರಪಂಚದಲ್ಲಿ
ಉಡುವಿ ಮಹದೇವಿ ಶ್ರೀಮೂಲ ಕಾವೇರಿಯೇ ನಾನಿನ್ನ ಬೋಡುವಿ ಮಹದೇವಿ ಬೋಡುವಿ.
ಏನು ಕಮ್ಮಿ ಆಯ್ತು ಅಂದ್ರೆ ನಾಲ್ಕು ಮನವರಿಕೆ ಆಚೆ. ನಂಗ ನಂಗಡ ಸಂಖ್ಯೆ ಕಡಿಮೆ ಆಯ್ತು ಕಡಿಮೆ ಆಯ್ತು ಅಂದ್ರೆ ಅನ್ನೋಕ ನಂಗ ರಾಜಕೀಯ ಶಕ್ತಿನೂ ಪೆರ್ತ ಕಮ್ಮಿ ಆಯ್ತು ಹೋಗ. ರಾಜಕೀಯತೆ ನಂಗಕ್ಕೆ ಏದು ஒரு ನಂಗಕ್ಕೆ ஒரு ಇನ್ನೊಂದರ ದಿವಸ ನಂಗಡ ಕಟ್ಟೆ ಮಾಡಲಾದಂಥ ವಿಷಯ ಹೇಳ್ತಾಳೆ. ಅದು ಹೆಚ್ಚಕ್ಕೋರು ಬೇಜಾರ ಸಂಗತಿ. ನಂಗಳ ಎಂದು ನಂಗಳೇ ಎಂದು ಬೆಂಬಲಕ್ಕೆ ಆ ಬೆಂಬಲಕ್ಕೆ ತಿರಿದು ಪೋಯುವಂತ ಕಾರ್ಬಾರಿಂದ ಆಯ್ಕೊಂಡು ಅನ್ಸಂಗಿ ನಂಗಡ ಜನಸಂಖ್ಯೆ ಬೆರ್ತ ಕಮ್ಮಿ ಅಂತ ಅನ್ಸಂಗಿ ಈಗ ದಯಗುಚ್ಚಿತ ಮಿಂಜಕ್.
ಪ್ರೈಮರಿ ವಿಭಾಗದ ಆಡುಗಳ ಮಕ್ಕ ಆ ಮಕ್ಕ ಪಮ್ಮಕ್ಕ.